ನಮಸ್ಕಾರ ಎಲ್ಲ ನನ್ನ Creative Krushi channel ವೀಕ್ಷಕರಿಗೆ ಸ್ವಾಗತ. ನಾನು ಹೋದ ಸರ್ತಿ ಜೋಡಿ ಸಾಲು ಪದ್ಧತಿಯೊಳಗೆ ಕಬ್ಬು ನಾಟಿ ಮಾಡಿದ್ದು ಒಂದು ವಿಡಿಯೋ ಮಾಡಿದ್ದೆ. ಸೊ ಅದರೊಳಗೆ ಕಂಪ್ಲೀಟಾಗಿ ಮಾಹಿತಿ ಇಲ್ಲ ಅಂಥೇಳಿ ಕೆಲವೊಂದಿಷ್ಟು ಮಂದಿ ಕಮೆಂಟ್ ಮಾಡಿದರು. ಈ ವಿಡಿಯೋ ಮುಖಾಂತರ ನಾನು ಕಂಪ್ಲೀಟಾಗಿ ಮಾಹಿತಿಯನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸ್ನೇಹಿತರೆ. ನಾವು ಮೊದಲಿಗೆ ಈ ಜೋಡಿ ಸಾಲು ಪದ್ಧತಿ ಒಳಗೆ ಈ ರೀತಿ ನಾವು ಬೋದನ್ನು ಬಿಟ್ಟಿದ್ವಿ. ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಈ ಸರ್ತಿ ಹೇಳ್ತೀನಿ ಸ್ನೇಹಿತರೆ. ಬರ್ರಿ, ಅದು ಯಾವ ರೀತಿ ಅಂತೇಳಿ ನೋಡೋಣ ಅಂತ. ನೋಡಿ ಸ್ನೇಹಿತರೆ, ಟ್ಯಾಕ್ಟ್ರಲ್ಲಿ ಏನು ಬೋದ್ ಬಿಡಾಕತ್ತೀವಿ ನಾವು, ಅದು ಸಾಲಿನ ಸಾಲಿಗೆ ಎರಡು ಫೂಟ್ ಐತಿ ಮತ್ತು ಇನ್ನೊಂದು ಸಾಲಿನ ಸಾಲಿಗೆ ಅಂತರ ನಾಲ್ಕು ಫೂಟ್ ಐತಿ. ನಾಲ್ಕು ಫೂಟು ಮತ್ತು ಎರಡು ಫೂಟು, ನಾಲ್ಕು ಫೂಟು, ಎರಡು ಫೂಟು ಈ ಈ ಸೇಮ್ ನಾವು ಜೋಡ್ ಸಾಲು ಪದ್ಧತಿ ಒಳಗೆ ಬೋದ್ ಮಾಡಾಕತ್ತೀವಿ. ಮತ್ತು ನಿಮ್ಗೆ ಇನ್ನೂ ಈ ವಿಡಿಯೋದೊಳಗೆ ಸಾಲಿಂದ ಅಂತರ ಸ್ಪಷ್ಟತೆ ಸಿಗಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಈ ವಿಡಿಯೋದೊಳಗೆ ನಾನು ಕ್ಲಿಯರಾಗಿ ಹೇಳ್ತೀನಿ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಅರ್ಥ ಆಗಿರ್ಬೇಕಂತ ತಿಳ್ಕೊಂಡಿದ್ದೀನಿ. ಸೊ ಈ ರೀತಿ ನಾವು ಜೋಡ್ ಸಾಲು ಪದ್ಧತಿ ಒಳಗೆ ಕಬ್ಬನ್ನು ಹಚ್ಚಲಿಕ್ಕೆ ಪ್ರಿಪೇರ್ ಮಾಡ್ಕೊತ ಇದ್ದೀವಿ. ಮತ್ತು ಹೋದ ಸರ್ತಿ ನಮ್ಮದು ಜೋಡ್ ಸಾಲು ಪದ್ಧತಿ ಮತ್ತು ನಾಲ್ಕು ಫೂಟಿನ ಸಾಲು ಪದ್ಧತಿ ಒಳಗೆ ಕಬ್ಬಿಂದು ಇಳುವರಿ ಎಷ್ಟು ಬಂದೈತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಎರಡೂ ಸೇಮ್ ಇಳುವರಿ ಬಂದೈತಿ. ನಾಲ್ಕು ಫೂಟಿನ ಸಾಲ ಅದು ಅಂತರ ಅಂತರದೊಳಗೆ ಬೆಳೆದಿದ್ದಂಥ ಕಬ್ಬು ನಲ್ವತ್ತು ಟನ್ ಆಗೈತಿ. ಮತ್ತು ಜೋಡ್ ಸಾಲು ಪದ್ಧತಿ ಒಳಗೆ ಬೆಳೆದಂಥ ಕಬ್ಬು ಸಹಿತ ಅದು ನಲ್ವತ್ತು ಟನ್ ಆಗೈತಿ. ಬಟ್ ಇಲ್ಲಿ ವ್ಯತ್ಯಾಸ ಏನಪ್ಪ ಅಂತಂದ್ರೆ ಜೋಡ್ ಸಾಲು ಪದ್ಧತಿ ಒಳಗೆ ನಾವು ಕಬ್ಬು ಹಚ್ಚಿದ್ದು ಒಂದು ಎಂಟು ಸಾಲು ನಮ್ಮ ಫೇಲ್ ಆಗಿದ್ದು. ಸೊ ಅದ್ರದ್ದು ಒಂದು ಹೆಚ್ಚು ಕಡಿಮೆ ಆ್ಯಾವ್ರೇಜ್ ಹಿಡಿದ್ರೆ ಒಂದು ಐದಾರು ಟನ್ ಹೆಚ್ಚು ಕಡಿಮೆ ಬರ್ಬೋದು. ನಮಗೆ ಟೋಟಲಾಗಿ ನಾಲ್ಕು ಫೂಟಿಂದು ಮತ್ತು ಜೋಡ್ ಸಾಲು ಪದ್ಧತಿ ಒಳಗೆ ಈ ಕಬ್ಬಿನ ಇಳುವರಿ ಬರ್ಬೇಕಪ್ಪ ಅಂತಂದ್ರೆ ಒಂದು ಐದಾರು ಟನ್, ಭಾಳ ಅಂದ್ರೆ ಒಂದು ಹತ್ತು ಟನ್ವರೆಗೂ ನಮ್ಗೆ ಇಳುವರಿ ಸಿಗ್ತೈತೆ ಅಂತ ನಮ್ದು ಅಭಿಪ್ರಾಯ.
ಸೊ ಈ ಜೋಡ್ ಸಾಲು ಕಬ್ಬಿನ ಜೋಡ್ ಸಾಲು ಪದ್ಧತಿ ಒಳಗೆ ನಾವು ಇನ್ನೊಂದು ಮಿಸ್ಟೇಕ್ ಏನು ಮಾಡಿದ್ವಿ ಅಂದ್ರೆ, ಡ್ರಿಪ್ ಹಾಕೋದನ್ನು ತಪ್ಪಾಗಿ ಹಾಕಿದ್ವಿ. ಎರಡು ಸಾಲಿನ ಅಂತರ ನಡುವೆ ಹಾಕ್ಬೇಕಾಗಿತ್ತು ನಾವು ಡ್ರಿಪ್ಪನ್ನು. ಸೊ ಈ ಈ ವರ್ಷ ಏನು ಹೊಸದಾಗಿ ನಾವು ಒಂದು ಒಂದೂವರೆ ಎಕರೆ ಜೋಡ್ ಸಾಲು ಪದ್ಧತಿ ಒಳಗೆ ಮಾಡೀವಿ. ಅದನ್ನು ಡ್ರಿಪ್ ಯಾವ ರೀತಿ ಹಾಕಬೇಕು ಮತ್ತು ಮೇಂಟೆನೆನ್ಸ್ ಹೆಂಗೆ ಮಾಡ್ಬೇಕು ಅನ್ನೋದನ್ನು ಕರೆಕ್ಟಾಗಿ ಹೇಳ್ತೀನಿ ಸ್ನೇಹಿತರೆ. ನೀವು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕಂತಂದ್ರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಮುಂದಿನ ವಿಡಿಯೋದೊಳಗೆ ಡ್ರಿಪ್ಪು ಜೋಡ್ ಸಾಲು ಪದ್ಧತಿಗೆ ಡ್ರಿಪ್ಪನ್ನು ಹೆಂಗೆ ಹಾಕ್ಬೇಕು ಅನ್ನೋದನ್ನು ಮುಂದಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.